ಮೇಜರಾಗಿ ಒಂದು ಸಂಬಂಧ ಬೆಳಿಬೇಕಂದ್ರೆ ನಾವು ಮಾತಾಡುವಂಥ ಭಾಷೆ, ಆ ಪದ ಬಳಕೆ ತುಂಬ ಚೆನ್ನಾಗಿರ್ಬೇಕಾಗತ್ತೆ. ಯಾಕಪ್ಪ ಅನ್ನೋದಕ್ಕೂ ಯಾಕಲ್ಲೇ ಅನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನೀವೇನನ್ನ ಕೊಡ್ತೀರಾ ಅದು ರಿಟರ್ನ್ಸ್ ಬರುತ್ತೆ ಆ್ಯಕ್ಚುಲಿ, ರೈಟ್? ಯಾಕೆಂದರೆ ಮಾತುಗಳು ಹೇಗಿರ್ಬೇಕಂದ್ರೆ ಮಲ್ಲಿಗೆ ಹೂವು ಪೋಣಿಸ್ತಾರೆ ನೋಡಿ, ಹಾಗೆ ಇರಬೇಕು. ನೀವೆಷ್ಟು ಚೆನ್ನಾಗಿ ಮಾತಾಡ್ತೀರಾ ಮತ್ತು ಪುನಃ ವ್ಯಕ್ತಿ ಎಸ್ ಒಂದು 10 ನಿಮಿಷ ಮಾತಾಡಬೇಕಿತ್ತು ಇವ್ರ ಹತ್ರ ಅಂತ ಅನ್ನಿಸ್ತಾ ಇರಬೇಕು. ಅದು ಪದಬಳಕೆ. ಆ ಥರದ ಪದಬಳಕೆ ಇದ್ದಾಗ ಮಾತ್ರ ನಾವು ಸಂಬಂಧಗಳನ್ನು ಜಾಸ್ತಿ ಮಲ್ಟಿಪಲ್ ಮಾಡ್ತಾ ಹೋಗ್ಬೋದು. ರಿಯಾಲಿಟಿ ಕೂಡ ಹೌದು, ನೀವೆಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂಡ್ ರಿಯಾಲಿಟಿಲಿ ಇರ್ತೀರಾ ಅಷ್ಟು ಚೆನ್ನಾಗಿ ಸಂಬಂಧ ನಿಮ್ಮ ಜೊತೆಗೆ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ನೀವು ಮಾತಾಡ್ಲಿಕ್ಕೆ ಸರಿಯಾದ ನಿಮ್ಗೆ ಗೊತ್ತಿಲ್ಲ, ಪದಬಳಕೆ ಚೆನ್ನಾಗಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತಾಡ್ಸೋಕ್ಕೂ ಕೂಡ ಭಯ ಪಡ್ತಾರೆ ಜನ. ಎಷ್ಟೋ ಸಂಬಂಧಗಳು ಇವತ್ತು ನೋಡಿ, ಜಗಳದಲ್ಲಿ ಸಂಬಂಧಗಳು ಬ್ರೇಕ್ ಆಗ್ತಾ ಹೋಗುತ್ತೆ, ಸಿಟ್ಟಲ್ಲಿ ಕೂಡ ಸಂಬಂಧಗಳು ಬ್ರೇಕ್ ಆಗುತ್ತೆ. ಕಾರಣ ಏನು ಗೊತ್ತಾ? ಸಿಟ್ಟಲ್ಲಿ ನಾವು ಏನೇನೋ ಮಾತಾಡ್ಬಿಡ್ತೀವಿ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ಬಿಡ್ತೀವಿ. ಆ ಪದಗಳು ಅವರ ಮನಸ್ಸಿನ ಮೇಲೆ ಪರಿಣಾಮ, ಎಫೆಕ್ಟ್ ಅಂದರೆ ಪರಿಣಾಮ ಬೀಳುತ್ತೆ. ಸೊ ಇಲ್ಲಿ ಫೈನಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ನೀವೇನೇ ಇರಲಿ ಪದ ಬಳಕೆ ಚೆನ್ನಾಗಿ ಗೊತ್ತಿರಬೇಕು. ಏನನ್ನ ನಾನು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಸಂಬಂಧ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಪದ ಬಳಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಮೋಸ್ಟ್ ಆಫ್ the cases ಒಳಗಡೆ ಆಲ್ಮೋಸ್ಟ್ ಪದಗಳ ಬಳಕೆ ಚೆನ್ನಾಗಿಲ್ದಿರೋದಕ್ಕೆ ಜಗಳ ಆಗುವಂಥದ್ದು. ಸೊ ಆ ಕಾರಣಕ್ಕೆ ಪದವನ್ನು, ಈ ಮಾತನ್ನು ಚೆನ್ನಾಗಿ ಪೋಣಿಸಕ್ಕೆ ಬಂದರೆ ಸಂಬಂಧ ಯಾವತ್ತೂ ಹಾಳಾಗಲ್ಲ. ಆ್ಯಂಡ್ ಮೇಜರ್ ಇದೇ ರೀಸನ್ ಆಗುತ್ತೆ. ಆ್ಯಂಡ್ ಏನಂತ ಹೇಳಿದ್ರೆ, ಹೊಸ ಹೊಸ ಸಂಬಂಧಗಳನ್ನು ಸೃಷ್ಟಿ ಮಾಡಿಕೊಳ್ಬೋದು. ಆ ಸಂಬಂಧ ಲಾಂಗ್ ಟರ್ಮ್ ಇರಲಿಕ್ಕೂ ಕೂಡ ಈ ಮಾತು ತುಂಬ ಸಹಾಯ ಆಗುತ್ತೆ. ಅದಕ್ಕೆ ಮಾತಾಡೋದನ್ನು ಚೆನ್ನಾಗಿ ಕಲೀರಿ ಆ್ಯಂಡ್ ಪದಗಳನ್ನು ಬಳಸೋದನ್ನು ಕೂಡ ತುಂಬ ಚೆನ್ನಾಗಿ ಕಲಿತಾ ಹೋಗಿ.